बोलो भारत माता की। वंदे ಭಾರತೀಯ ಜನತಾ ಪಾರ್ಟಿಗೆ, ಬಿಜೆಪಿ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ, ವೀರ ಯೋಧರಿಗೆ, बोलो भारत माता की। अटल बिहारी वाजपेयी जी के, अटल बिहारी वाजपेयी जी के, प्रधानी नरेंद्र मोदी जी के, भारतीय जनता के, ಭಾರತೀಯ ಜನತಾ ಪಾರ್ಟಿಗೆ.
भारत माता की, भारत माता की, भारत माता की। ಬಂಧುಗಳೇ, 1999 ಮೇ ತಿಂಗಳಿಂದ ಜುಲೈವರೆಗೆ ನಡೆದಂತ ಪಾಕಿಸ್ತಾನ ಏನು ಭಾರತ ದೇಶವನ್ನ ಆ ಲಡಾಖ್ನ ಕಾರ್ಗಿಲ್ ಅನ್ನೋ ಪ್ರದೇಶದಲ್ಲಿ, ಜಿಲ್ಲೆನಲ್ಲಿ ಸುಮಾರು 200 ಕಿಲೋಮೀಟರಷ್ಟು ದೂರವನ್ನ ಆಕ್ರಮಿಸಿಕೊಂಡು ನಮ್ಮ ದೇಶದ ಒಳಗಡೆ ಪಾಕಿಸ್ತಾನದ ಸೈನಿಕರು ನುಗ್ಗಿ ಸುಮಾರು 200 ಕಿಲೋಮೀಟರ್ಗೂ ಹೆಚ್ಚು ಭಾರತ ದೇಶದ ಭೂ ಪ್ರದೇಶವನ್ನ ಆಕ್ರಮಿಸಿಕೊಂಡಂತ ಸಂದರ್ಭದಲ್ಲಿ ಅಂದಿನ ಪ್ರಧಾನಿಗಳಾದಂಥ ವಾಜಪೇಯಿಯವರು ಏನೊಂದು ದಿಟ್ಟ ನಿರ್ಧಾರವನ್ನ ತಗೊಂಡು ಯಾವ ಒಂದು ಶಾಂತಿ ಒಪ್ಪಂದವನ್ನ ಪಾಕಿಸ್ತಾನ ಉಲ್ಲಂಘಿಸಿ ನಮ್ಮ ದೇಶದೊಳಗಡೆ ಅತಿಕ್ರಮ ಪ್ರವೇಶ ಮಾಡಿ ನಮ್ಮ ದೇಶದ ಭೂಭಾಗವನ್ನ ಆಕ್ರಮಿಸಿಕೊಂಡಿತ್ತು. ಆ ಸಂದರ್ಭದಲ್ಲಿ ನಡೆದಂತ ಯುದ್ಧವನ್ನ ನಾವು ಕಾರ್ಗಿಲ್ ಯುದ್ಧ ಅಂತ ಕರಿತೇವೆ. 25 ವರ್ಷ ಆಗಿ ಈಗ 26ನೇ ವರ್ಷಕ್ಕೆ ಕಾಲಿಟ್ಟಂತ ಸಂದರ್ಭದಲ್ಲಿ ಏನು ನಮ್ಮ ವೀರ ಯೋಧರು ಹುತಾತ್ಮರಾದರು. ಸುಮಾರು ದೇಶ ರಕ್ಷಣೆಗಾಗಿ, ನಮಗೆಲ್ಲ ರಕ್ಷಣೆ ಕೊಡೋ ಕಾರಣಕ್ಕಾಗಿ ಸುಮಾರು 584ಕ್ಕೂ ಹೆಚ್ಚು ಯೋಧರು ಹುತಾತ್ಮರಾದರು. ಇಂಥ ಒಂದು ಸಂದರ್ಭದಲ್ಲಿ ಇಡೀ ದೇಶ ಆ ಹುತಾತ್ಮ ಯೋಧರಿಗೆ ಒಂದು, ಅವರ ಹುತಾತ್ಮ ಯೋಧರ ಕುಟುಂಬಗಳಿಗೆ, ಅವರ ಯೋಧರಿಗೆ ಒಂದು ಧನ್ಯವಾದವನ್ನ ಮತ್ತೆ ಒಂದು ಕೃತಜ್ಞತೆಗಳನ್ನ ಸಲ್ಲಿಸುವಂತ ಕೆಲಸ ಇವತ್ತು ಇಡೀ ದೇಶದಾದ್ಯಂತ ಕಾರ್ಗಿಲ್ ವಿಜಯೋತ್ಸವ ಅನ್ನೋ ಒಂದು ರೀತಿಯಲ್ಲಿ ನಡೀತಾ ಇದೆ, ಆ ಒಂದು ಹೆಸರಿನಲ್ಲಿ. ಇಂಥ ಸಂದರ್ಭದಲ್ಲಿ ಏನು ಪಾಕಿಸ್ತಾನ ನಮ್ಮ ನೆರೆ ರಾಷ್ಟ್ರ ಪದೇ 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 ನಮ್ಮನ್ನ ಕೆಣಕುವಂತ ಕೆಲಸ ಮಾಡ್ತಾ ಇದೆ. ನಮ್ಮ ದೇಶದ ಮೇಲೆ ವಿನಾಕಾರಣ ನಡೀತಾ ಇದೆ. ಪ್ರತಿ ಬಾರಿ ನಮ್ಮನ್ನ ಕೆಣಕಾಗಿ ಬಂದಾಗಲೂ ಕೂಡ ಅವರು ಸೋತು ಮಣ್ಣು ಮುಕ್ಕಿ ಹೋಗ್ತಾ ಇದ್ದಾರೆ. ಆದ್ರೂ ಕೂಡ ಬುದ್ಧಿ ಕಲಿಯದ ಪಾಕಿಸ್ತಾನ ಇವತ್ತು ಬಹಳ ಸ್ಪಷ್ಟವಾಗಿ ನಮ್ಮ ಸರ್ಕಾರಗಳು, ಅದು ವಾಜಪೇಯಿಜಿಯವರ ಸರ್ಕಾರ ಇರ್ಬೋದು, ಈಗ ನಮ್ಮ ನರೇಂದ್ರ ಮೋದಿಜಿಯವರ ಸರ್ಕಾರ, ಮೊನ್ನೆ ನಡೆದಂತ ಪಹಲ್ಗಾಮ್ನಲ್ಲಿ ಏನು ಮತ್ತೆ ಭಯೋತ್ಪಾದಕರು ಬಂದು ನಮ್ಮ ಮೇಲೆ ನಮ್ಮ ದೇಶದ ಅಮಾಯಕ ಪ್ರಜೆಗಳ ಮೇಲೆ ಒಂದು ಗುಂಡನ್ನು ಹಾರಿಸಿ ಸಾಯಿಸಿದ್ರು. ಆಗ್ಲೂ ಕೂಡ ತಕ್ಕ ಉತ್ತರವನ್ನು ಕೊಡುವಂತದ್ದಾಗಿದೆ. ಪಾಕಿಸ್ತಾನಕ್ಕೆ ನಮ್ಮ ದೇಶ ಸ್ಪಷ್ಟವಾದ ಸಂದೇಶ ನೀಡಿದೆ. ಮತ್ತೆ ಯಾವತ್ತಾದ್ರೂ ನಮ್ಮನ್ನ ಕೆಣಕಿದ್ರೆ ಮುಂದೆ ಖಂಡಿತ ನೀವು ಯಾರು ಕೂಡ ಪಾಕಿಸ್ತಾನ ಒಂದು ದೇಶ ಭೂಮಿ ಮೇಲೆ, ಈ ಭೂಪಟದ ಮೇಲೆ ಇರೋದಕ್ಕೆ ಅವಕಾಶ ಇಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನ ನಮ್ಮ ಸರ್ಕಾರಗಳು, ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಕೇಂದ್ರದಲ್ಲಿ ಸರ್ಕಾರ ನಡೆಸಿರ್ತಕ್ಕಂಥ ಮೋದಿಜಿಯವರು ಈಗಾಗಲೇ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅಂತ ಸಂದರ್ಭದಲ್ಲಿ ನಾವೆಲ್ಲ ಇವತ್ತು ಈ ದೇಶದ ಪ್ರಜೆಗಳಾಗಿ ಆ ಹುತಾತ್ಮ ವೀರ ಯೋಧರಿಗೆ ಒಂದು ನಮನವನ್ನು ಸಲ್ಲಿಸಬೇಕು, ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ಹೇಳಬೇಕು. ಅದರ ಜೊತೆಗೆ ಆ ಕುಟುಂಬಗಳ ಜೊತೆ ನಾವಿದ್ದೇವೆ, ದೇಶ ನಿಲ್ಲುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಆ ವೀರ ಯೋಧರಿಗೆ, ಅವರ ಕುಟುಂಬಗಳಿಗೆ ಒಳ್ಳೇದಾಗ್ಲಿ, ಆ ವೀರ ಯೋಧರಿಗೆ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗ್ಲಿ, ದೇಶ ನಿಮ್ಮ ತ್ಯಾಗ ಬಲಿದಾನವನ್ನ ಯಾವತ್ತೂ ಕೂಡ ಮರೆಯಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid ಹಾರ್ಮೋನ್ಸ್ನ balance ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ಮ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.